ನಮಸ್ಕಾರ ವೀಕ್ಷಕರೇ, ನಿಮ್ಮ ಹೆಸರಲ್ಲೇನೆ ಪ್ಲಾಟ್ ಇರಲಿ, ಹೊಲ ಇರಲಿ, ಗದ್ದೆ ಇರಲಿ ಅಥವಾ ಮನೆ ಇರಲಿ, ಸೊ ಯಾವುದೇ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಇದ್ರೆ ಸೊ ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕು. ಇಲ್ಲ ಅಂದ್ರೆ ನಿಮ್ಮ ಹೊಲ ಆಸ್ತಿ ಪಾಸ್ತಿಗಳು ಲಪಟಾಯಿಸುವಂತಹ ಚಾನ್ಸಸ್ ಇದೆ. ಈಗಾಗಲೇ ಇಂತಹ ಪ್ರಕರಣಗಳು ಸಾಕಷ್ಟು ಜಿಲ್ಲೆಗಳಲ್ಲಿ ನಡೆದಿದ್ದಾವೆ. ಸೊ ಅದಕ್ಕೋಸ್ಕರ ಸರ್ಕಾರ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು, ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕಂತ ಒಂದು ಸ್ಪಷ್ಟನೆಯನ್ನ ಹೇಳಿಕೆಯನ್ನ ಹೊರಡಿಸಿರುವಂಥದ್ದು. ಸೊ ಹಾಗಾದ್ರೆ ಈ ಒಂದು ಕೆಲಸ ಏನು, ಮಾಡಬೇಕಾಗಿರುವಂತಹ ಕೆಲಸ ಏನು, ಸೊ ಇನ್ನೊಂದು ಅದರ ಜೊತೆಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ಸೊ ಇದರ ಬಗ್ಗೆ ಎಲ್ಲನೂ ಕೂಡ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇದನ್ನ ತಿಳ್ಕೊಂಡ್ಬಿಟ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ ನಾವು ಈ ಒಂದು ಕೆಲಸವನ್ನ ಮಾಡಬೇಕು. ಸೊ ಮತ್ತು ಇದು ಬಹಳ ಈಸಿ ಆಗಿರುವಂಥದ್ದು. ಸೊ ಕಂಪ್ಲೀಟ್ ಆಗಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಸಾಕಷ್ಟು ರೈತರ ಈ ಒಂದು ಹೊಲ ಗದ್ದೆಗಳನ್ನ ಈಗಾಗಲೇ ಲಪಟಾಯಿಸ್ತಾ ಇದ್ದಾರೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಕೂಡ ಈ ರೀತಿಯಾಗಿ ಪ್ರಕರಣಗಳು ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ರೈತರು ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಅದು ಇದು ಅಲ್ದಾಡ್ತಾ ಇದ್ದಾರೆ. ಸೊ ಈ ರೀತಿ ಆಗ್ಬಾರ್ದಂತ ನಿಮ್ಮ ಹೊಲ ಗದ್ದೆಗಳು ನಿಮ್ಮ ಹೆಸರಲ್ಲೇನೆ ಉಳಿಬೇಕು. ಸೊ ನಿಮ್ಮ ಹೊಲ ಆಸ್ತಿ ಪಾಸ್ತಿಗಳಿಗೆ ನೀವೇ ಹಕ್ದಾರರಾಗಿರ್ಬೇಕಂತಾನೆ ಈ ಒಂದು ಕೃಷ್ಣ ಬೈರೇಗೌಡರು ಈ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ಕಡ್ಡಾಯವಾಗಿ ರೂಲ್ಸ್ ಅನ್ನ ಮಾಡಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು ರೂಲ್ಸ್ ಏನಪ್ಪಾ ಅನ್ನೋದಾದ್ರೆ ನೋಡೋಣ. ಮೊದಲನೇದಾಗಿ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ನೀವು ಸಲ್ಲಿಸಬೇಕಾಗತ್ತೆ. ಈಗಾಗಲೇ ಯಾವ್ಯಾವ ಇಲಾಖೆಗಳು ಹೊರಡಿಸಿದ ಅಂದ್ರೆ ಭೂ ಇಲಾಖೆ, ಕಂದಾಯ ಇಲಾಖೆ, ನೋಂದಾಯಿತ ಇಲಾಖೆ ಏನಿದೆಲ್ಲ ಈ ಒಂದು ಸ್ಪಷ್ಟನೆಯನ್ನ ಹೊರಡಿಸಿರುವಂತದ್ದು. ಸೊ ಈ ಒಂದು ಸ್ಪಷ್ಟನೆ ಏನಪ್ಪಾ ಅಂದ್ರೆ ನಿಮ್ದು ಪಾಸ್ಪೋರ್ಟ್, ಒಂದು ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು ಇವೇನಿದೆ ಅಲ್ಲ, ನೋಂದಾಯಿತ ಕಚೇರಿಗೆ ಹೋಗಿ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ಗಳೊಂದಿಗೆ ನಿಮ್ಮ ಹೊಲ ಗದ್ದೆ ಆಸ್ತಿ ಪಾಸ್ತಿಗಳೇನಿರ್ತಾವಲ್ಲ ಅದ್ರ ಜೊತೆಗೆ ಲಿಂಕ್ ಒಂದಾದ್ರೂ ಲಿಂಕ್ ಮಾಡಿಸ್ಬೇಕಂತ ಹೇಳಿದ್ದಾರೆ. ಸೊ ಬಹಳಷ್ಟು ಜನರದು ಆಲ್ಮೋಸ್ಟ್ ಆಧಾರ್ ಕಾರ್ಡ್ ಇರುತ್ತೆ ಅಥವಾ ಪ್ಯಾನ್ ಕಾರ್ಡ್ ಇರುತ್ತೆ. ಇಲ್ಲಿ ಪಾಸ್ಪೋರ್ಟ್ ಸೈಜ್ ಪಾಸ್ಪೋರ್ಟ್ ಯಾರ್ದಾದ್ರೂ ಇರೋದಿಲ್ಲ, ಒಬ್ಬೊಬ್ರದ್ದು ಇರುತ್ತೆ. ಅದು ಇರಲಿಲ್ಲ ಅಂತ ನಡೀತೆ. ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಆದ್ರೂ ಲಿಂಕ್ ಮಾಡಿಸಿ ಅಂತ ಬಹಳಷ್ಟು ಜನರು ಇನ್ನೂ ಕೂಡ ಲಿಂಕ್ ಮಾಡಿಸಿಲ್ಲ ಅಂತ ಒಂದು ಸ್ಪಷ್ಟನೆ ಬಂದಿರುವಂತದ್ದು ಸರ್ಕಾರದಿಂದ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇವ್ರೇನ್ ಬಿಡಪ್ಪ ಬರೀ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ, ಪ್ಯಾನ್ ಕಾರ್ಡ್ ಲಿಂಕ್ ಮಾಡಿಸಿ ಅಂತ ಹೇಳ್ತಾ ಇದಾರೆ ಅಂತ ನೀವು ಅನ್ಕೋಬಹುದು. ಸೊ ನಿಮ್ಮ ಹೊಲ ಗದ್ದೆಗಳಿಗೆ ನೀವೇ ಹಕ್ದಾರರಾಗಿ ಉಳಿಬೇಕಂದ್ರೆ ಮುಂದೆ ಸೊ ಇದನ್ನ ಕೆಲಸ ನೀವು 100% ಮಾಡಲೇಬೇಕು ಕಣ್ರಿ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದು ಇದು ಫೇಕ್ ನ್ಯೂಸ್ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಸೊ ಫೇಕ್ ನ್ಯೂಸ್ ಹೇಳೋದಿದ್ರು ಸಹಿತ ಈ ರೀತಿಯಾಗಿ ಫೇಸ್ ಟು ಫೇಸ್ ಬಂದು ಹೇಳ್ತಾ ಇರಲಿಲ್ಲ ವೀಕ್ಷಕರೇ. ಸೊ ಈ ರೀತಿ ಏನಿದೆಲ್ಲ ಮಾಹಿತಿಯನ್ನ ಸ್ವತಃ ರಾಜ್ಯ ಸರ್ಕಾರವೇ ಹೊರಡಿಸಿರುವಂತದ್ದು. ಸೊ ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಲಿಸಿ, ಇದು ಸರ್ಕಾರ ಹೇಳಿದೆ ಅಂತ ಅನ್ಕೋಬೇಡಿ. ಸೊ ನಿಮ್ಮ ಸ್ವಂತ ವಿಚಾರಣೆ ಮಾಡ್ಕೊಳ್ಳಿ. ಸೊ ನಿಮ್ಮ ಹೊಲ ಗದ್ದೆಗಳು ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂದ್ರೆ ನಿಮಗೆ ಬರಬೇಕಾಗಿರುವಂತಹ ಬರ ಪರಿಹಾರ, ಬೆಳೆ ಪರಿಹಾರ ಮತ್ತೆ PM Kisan ಈ ರೀತಿಯಾಗಿ ಸರ್ಕಾರದಿಂದ ಯಾವುದೇ ಹಣ ಬರಬೇಕಾಗಿದ್ರು ಸಹಿತ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆನೆ ಬರಬೇಕಲ್ವಾ. ಸೊ ಬೇರೆಯವರ ಬ್ಯಾಂಕ್ ಅಕೌಂಟ್ಗೆ ಹೋಗೋದಾಗಿದ್ರೆ ಸೊ ಬಿಟ್ಬಿಡಿ, ನಿಮ್ಮ ಒಂದು ಆಸ್ತಿ ಪಾಸ್ತಿಗಳನ್ನ ಬೇರೆದವರು ತಗೋತಾರೆ. ಇದೇ ರೀತಿಯಾಗಿ ಈ ಒಂದು ಏನು ಸ್ಕೀಮ್ನಿಂದ ಹಣ ಬರ್ತಿದ್ದಲ್ಲ, ಸೊ ಇದನ್ನು ಕೂಡ ಅವರೇ ತೆಗೆದುಕೊಂಡು ಹೋಗುತ್ತಾರೆ. ನೀವು ಕೈ ಕೊಟ್ಕೊಂಡು ಕೂತ್ಕೋಬಿಡಿ, ಕೋರ್ಟು ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಆ ರೀತಿ ಆಗ್ಬಾರ್ದಂದ್ರೆ ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಲಿಂಕ್ ಮಾಡಿಸ್ಬಿಡಿ, ಓಕೆನಾ? ಸೊ ಈಗ ಇದಾದ್ಮೇಲೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ಸೊ ನೀವು ಅಲ್ಲಿ ಇಲ್ಲಿ ಹೋಗಿ ನೋಂದಣಿ ಮಾಡ್ಕೋಬಹುದಾಗಿರುತ್ತೆ. ಅಂದ್ರೆ ನಿಮ್ಮ ಈಗಾಗಲೇ ಏನಿತ್ತಪ್ಪ ಅಂದ್ರೆ, ಸೊ ನಾನು ಹೇಳ್ತೀನಿ ಕೇಳಿ, ಇಲ್ಲಿ ಆರ್ಟಿಕಲನ್ನು ಓದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ನೋಡಿ, ಯಾವ ಆಸ್ತಿಯನ್ನ ಯಾವ ಜಿಲ್ಲೆಯಲ್ಲಿ ಕೂಡ ನೋಂದಣಿ ಮಾಡ್ಕೋಬಹುದಂತೆ. ಸೊ ಈಗಾಗಲೇ ಹೇಗಿತ್ತು, ಈಗಾಗಲೇ ನೋಡಿ, ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಆಸ್ತಿಯನ್ನ ಇನ್ನು ಯಾವುದೇ ಜಿಲ್ಲೆಯಲ್ಲಿ ಕೂಡ ಜನಸಂದಣಿ ಇಲ್ಲದಿರುವಂತಹ ಜಿಲ್ಲೆಗಳಲ್ಲಿ, ಅಂದ್ರೆ ಸಬ್ ರಿಜಿಸ್ಟರ್ ಕಡಿಮೆ ಇರುವಂತಹ ಒಂದು ನೋಂದಣಿಯಲ್ಲಿ ನೋಂದಣಿ ಮಾಡ್ಕೋಬಹುದಂತೆ. ಅಂದ್ರೆ ಈಗ ನೋಡಿ, ಈಗ ನಿಮ್ಮ ಜಿಲ್ಲೆಯಲ್ಲಿ ಆಸ್ತಿ ಇದೆ, ಈಗ ನಾವು ಬೆಳಗಾವಿ ಜಿಲ್ಲೆದವರು, ಸೊ ನಮ್ಮ ಬೆಳಗಾವಿಯಲ್ಲಿನೇ ನಮ್ಮ ಆಸ್ತಿ ಇದೆ, ನಾವು ಬೆಳಗಾವಿಯಲ್ಲಿ ಜಿಲ್ಲೆಯಲ್ಲಿನೇ ನಮ್ಮ ತಾಲೂಕಿನಲ್ಲಿನೇ ಹೋಗಿ ನಾವು ನೋಂದಣಿ ಮಾಡಿಸ್ಕೋಬೇಕಂತ ಇತ್ತು. ಆದ್ರೆ ಈಗ ನೀವು ಬೆಳಗಾವಿದವರು, ನೀವು ಹಾಸನಕ್ಕೆ ಹೋಗಿ ರಿಜಿಸ್ಟರ್ ಮಾಡ್ಕೋರಿ, ಅಥವಾ ಕೋಲಾರಕ್ಕೆ ಹೋಗಿ ಮಾಡ್ಕೊಳ್ಳಿ, ಅಥವಾ ಕೊಪ್ಪಳಕ್ಕೆ ಹೋಗಿ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ನಿಮ್ಮ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗಳಿಗೆ ಹೋಗಿ, ಬೇರೆ ರಾಜ್ಯಕ್ಕೆ ಹೋಗಬೇಡಿ, ನಮ್ಮ ಒಂದು ರಾಜ್ಯದಲ್ಲಿನೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ರಿಜಿಸ್ಟರ್ನ ಮಾಡ್ಕೋಬಹುದು ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಒಂದು ಕೃಷ್ಣ ಬೈರೇಗೌಡರು ಕೊಟ್ಟಿರುವಂಥದ್ದು. ಸೊ ಬೇಕಾದ್ರೆ ಈಗ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇದನ್ನ ಬಿಟ್ಟಿದ್ರು. ಸೊ ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈಗಾಗಲೇ ಬಿಡ್ತಾ ಇದ್ದಾರೆ. ಸೊ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಬೆಳಗಾವಿ ಜಿಲ್ಲೆದವ್ರಂತ ಅನ್ಕೊಳ್ಳಿ. ಸೊ ನೀವು ಬೇರೆ ಜಿಲ್ಲೆಗಳಿಗೆ ಹೋಗಿ ನೀವು ನೋಂದಣಿ ಮಾಡ್ಕೋಬಹುದು. ಅಂದ್ರೆ ಇಲ್ಲಿ ರಶ್ ಇರುತ್ತೆ ಫುಲ್, ನೋಂದಣಿ ಮಾಡ್ಕೊಳ್ಳಿಕ್ಕೆ ಬಹಳಷ್ಟು ಟೈಮ್ ಕೂಡ ತಗೋತಾರೆ, ಮತ್ತೆ ಬಹಳಷ್ಟು ಜನಸಂಖ್ಯೆನೂ ಕೂಡ ಇರುತ್ತೆ. ಅದಕ್ಕೋಸ್ಕರ ನೀವು ಬೇರೆ ಜಿಲ್ಲೆಗಳಿಗೆ ಹೋಗಿ ಆದಷ್ಟು ಬೇಗ ನಿಮಗೆ ಸ್ಪಾಟ್ ನಲ್ಲಿ ಬೇಕಾಗಿರುತ್ತೆ, ಸೊ ಅಲ್ಲಿ ಹೋಗಿ ಮಾಡ್ಕೋಬಹುದು. ಸೊ ಈ ರೀತಿ ಜನಸಂದಣಿ ಇಲ್ಲದಂತಹ ಒಂದು ಸ್ಥಳದಲ್ಲಿ ಮಾಡಿಸ್ಕೋಬಹುದು. ಇದಕ್ಕೆ ಏನ್ ಕರೀತಾರೆ, ಒಂದೇ ಸ್ಟೇಟು ಒಂದೇ ರೂಲ್ಸು ಅಂತ ಒಂದು ಕರೆದಿರುವಂತದ್ದು ಈ ಒಂದು ರೂಲ್ಸ್ಗೆ. ಒಂದೇ ಸ್ಟೇಟು ಒಂದೇ ರೂಲ್ಸು. ಈ ಒಂದು ಸ್ಟೇಟ್ ನಲ್ಲಿ ನಮ್ಮ ಒಂದು ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ನೋಂದಣಿ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಮೊದಲು ಹೀಗೆ ಇರಲಿಲ್ಲ. ಯಾವ ಜಿಲ್ಲೆಯಲ್ಲಿ ಆಸ್ತಿ ಇರುತ್ತೋ ಆಯಾ ಜಿಲ್ಲೆಯಲ್ಲಿ ಆಯಾ ತಾಲೂಕಿನಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ನೋಂದಣಿ ಮಾಡ್ಕೋಬೇಕಂತ ಇತ್ತು ಮೊದಲು. ಸೊ ಇದೀಗ ಒಂದೇ ಸ್ಟೇಟು ಒಂದೇ ರಿಜಿಸ್ಟರ್ ಅನ್ನುವ ಒಂದು ಯೋಜನೆಯ ಮೂಲಕ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನೋಂದಣಿ ಮಾಡ್ಕೋಬಹುದು. ಸೊ ಬೆಂಗಳೂರಿನಲ್ಲಿ ಅಷ್ಟೇ ಇತ್ತು ಇದು. ಬೆಂಗಳೂರಿನಲ್ಲಿ ಹೆಂಗಿತ್ತು, ಸೊ ಬೇರೆ ಬೇರೆ ಅಲ್ಲೇ ಇರುವಂತಹ ಜಿಲ್ಲೆಗಳಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೋಬಹುದಿತ್ತು. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ರೀತಿಯಾಗಿ ಇದ್ವು. ಸೊ ಅಲ್ಲಿ ಹೋಗಿ ಮಾಡಿಸ್ಕೋಬಹುದಿತ್ತು. ಅದೇ ರೀತಿಯಾಗಿ ಈಗ ಎಲ್ಲ ಜಿಲ್ಲೆಗಳಲ್ಲಿ ತಂದಿರುವಂಥದ್ದು ಅಂತ ತಿಳಿಸಿದ್ದಾರೆ. ಸೊ ಹಾಗಾದ್ರೆ ವೀಕ್ಷಕರೇ, ಸೊ ಈ ಒಂದು ರೂಲ್ಸ್ ಅನ್ನ ಜಾರಿ ಮಾಡಿರುವಂತದ್ದು ರಾಜ್ಯ ಸರ್ಕಾರ. ಈಗಾಗಲೇ ಕೃಷ್ಣ ಬೈರೇಗೌಡ ಅವರು ಈ ರೀತಿಯಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಸ್ವತಃ ಟ್ವಿಟರ್ನ ಅವರ ಟ್ವಿಟರ್ನ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆನೂ ಕೂಡ ಮಾಹಿತಿ ಅವರೇ ಸ್ವತಃ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನಿಮ್ಮ ಏನಾದ್ರೂ ಹೊಲ ಗದ್ದೆಗಳನ್ನ ಹೊಸ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇವೆಲ್ಲ ಒಂದಕ್ಕೊಂದು ಲಿಂಕ್ ಇರ್ಬೇಕಂದ್ರೆ ಒಂದೇ ಹೆಸರು ಇರ್ಬೇಕಾಗತ್ತೆ ಎಲ್ಲ ಡಾಕ್ಯುಮೆಂಟ್ಸ್ಗಳಲ್ಲಿ. ಅದೇ ರೀತಿಯಾಗಿ ನಿಮ್ಮ ಪಹಣಿಗಳನ್ನು ಕೂಡ ಲಿಂಕ್ ಮಾಡಬೇಕು. ಪಹಣಿ ಲಿಂಕ್ ಮಾಡಿಸಿದ್ರೆ ನಿಮ್ಮ ಒಂದು PM Kisan ಎಲ್ಲ ಯೋಜನೆಗಳ ಹಣ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ಗೆ, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಗೆ ಬಂದು ಹಣ ಬರ್ತಾ ಇರತ್ತೆ. ಸೊ ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ಗಳನ್ನ ಮುಖ್ಯವಾಗಿ ನನ್ನ ಸಜೆಷನ್ ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ, ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಬೇಕು ಡಾಕ್ಯುಮೆಂಟ್ಸ್ಗಳನ್ನ ಮೊದಲನೇದಾಗಿ, ಓಕೆನಾ? ಸೊ ಡಾಕ್ಯುಮೆಂಟ್ಸ್ಗಳನ್ನ ಪ್ರೊಟೆಕ್ಟ್ ಆಗಿ ಇಟ್ಕೊಂಡ್ರೆ ಸೊ ನಿಮ್ಮ ಆಸ್ತಿ ಪಾಸ್ತಿಗಳು ಯಾರೂ ಕೂಡ ಲಪಟಾಯಿಸ್ಕೊಳ್ಳುವಂತಹ ಚಾನ್ಸಸ್ ಇಲ್ಲ, ಯಾರೂ ಕೂಡ ಲಪಟಾಯಿಸ್ಕೊಳ್ಳೋದಿಲ್ಲ. ಸೊ ನೀವೇನಾದರೂ ಲಪಟಾಯಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು ಸಹಿತ, ಅವ್ರ ಮೇಲೆ ಕೇಸ್ ಮಾಡಿದ್ರು ಸಹಿತ ಡಾಕ್ಯುಮೆಂಟ್ಸ್ಗಳು ಎಲ್ಲ ನಿಮ್ಮ ಪರವಾಗಿ ಇರುತ್ತೆ. ಸೊ ಅಲ್ಲಿ ನಿಮ್ಮ ಒಂದು ಹಕ್ಕನ್ನ ನಿಮ್ಮ ಕೈಯಲ್ಲಿ ಇರುತ್ತೆ, ಏನ್ ಬೇಕಾದ್ರೂ ಕೂಡ ಅವ್ರಿಗೆ ಮಾಡಿಸ್ಬೋದು, ಓಕೆನಾ? ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ, ಇಲ್ಲಿಯ ಒಂದು ನಿಮ್ಮ ಒಂದು ಆಸ್ತಿ ಪಾಸ್ತಿಗಳನ್ನು ಹೊಸದಾಗಿ ಏನಾದರೂ ಖರೀದಿ ಮಾಡಿದ್ರೆ ನಿಮ್ಮ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ನಿಮಗೆ ಆದಷ್ಟು ಬೇಗ ಬೇಕಾಗಿರುತ್ತೆ, ಬೇರೆ ಜಿಲ್ಲೆಗಳಲ್ಲಿ ಹೋಗಿ ನೋಂದಾವಣಿ ಮಾಡ್ಕೋಬಹುದು, ನಿಮ್ಮ ಆಸ್ತಿಗೆ ನೀವು ಹಕ್ದಾರ ಮಾಡ್ಕೋಬಹುದು. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬೈ ಬೈ.